ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಇಂದಿಗೆ ಸರಿಸುಮಾರು 1406 ವರ್ಷಗಳ ಹಿಂದೆ ನಮ್ಮ ಹೆಮ್ಮೆಯ ಕನ್ನಡಿಗ ಇಮ್ಮಡಿ ಪುಲಿಕೇಶಿ ಮಹಾರಾಜರ ದಿಗ್ವಿಜಯ, ಇಂದಿನ ಭಾಷಾ ಸ್ವಾಭಿಮಾನದ ಜ್ಯೋತಿ. 7ನೇ ಶತಮಾನದ ಭಾರತವು ಉತ್ತರ ಮತ್ತು ದಕ್ಷಿಣಗಳ ನಡುವಿನ ರಾಜಕೀಯ ತಿಕ್ಕಾಟಕ್ಕೆ ಸಾಕ್ಷಿಯಾಯಿತು. ಉತ್ತರ ಭಾರತದ ಅಧಿಪತಿಯಾಗಿದ್ದ ಹರ್ಷವರ್ಧನನು ತನ್ನ ಅಜೇಯ ಸಾಮ್ರಾಜ್ಯವನ್ನು ದಕ್ಷಿಣದವರೆಗೂ ವಿಸ್ತರಿಸುವ ದುರಾಸೆಯಿಂದ ನರ್ಮದಾ ನದಿಯ ದಡಕ್ಕೆ ಬಂದಿಳಿದನು. ಆದರೆ ದಕ್ಷಿಣದ ಸಿಂಹ, ಬಾದಾಮಿ ಚಾಲುಕ್ಯ ವಂಶದ ಇಮ್ಮಡಿ ಪುಲಿಕೇಶಿಯು ಅವನ ದುರಹಂಕಾರವನ್ನು ಮೆಟ್ಟಿ ನಿಂತನು. ನರ್ಮದಾ ನದಿಯ ತಟದಲ್ಲಿ ನಡೆದ ಈ ಭೀಕರ ಯುದ್ಧದಲ್ಲಿ ಇಮ್ಮಡಿ ಪುಲಿಕೇಶಿಯ ಸೈನ್ಯವು ಹರ್ಷವರ್ಧನನ ಬೃಹತ್ ಸೈನ್ಯವನ್ನು ಧೂಳಿಪಟ ಮಾಡಿತು. ಈ ವಿಜಯವು ಕೇವಲ ಒಂದು ಯುದ್ಧದ ಗೆಲುವಲ್ಲ, ಇದು ದಕ್ಷಿಣ ಭಾರತದ ಸ್ವಾಭಿಮಾನದ ಗೆಲುವು. ಉತ್ತರ ಭಾರತದ ಅಹಂಕಾರವನ್ನು ಅಡಗಿಸಿದ ದಕ್ಷಿಣದ ಸಿಂಹದ ವಿಜಯ. ಇಮ್ಮಡಿ ಪುಲಿಕೇಶಿಯ ಈ ದಿಗ್ವಿಜಯವು ದಕ್ಷಿಣ ಭಾರತದ ಶಕ್ತಿಯನ್ನು ಇಡೀ ಜಗತ್ತಿಗೆ ಸಾರಿತು. ಅಂದು ಯುದ್ಧ ಗೆದ್ದಿದ್ದು ಮಾತ್ರವಲ್ಲದೆ, ಗೆದ್ದ ಅಷ್ಟು ಭೂಪ್ರದೇಶವನ್ನು ತಿರುಗಿ ಹರ್ಷವರ್ಧನನಿಗೆ ತಿರುಗಿ ಕೊಟ್ಟಿದ್ದು ಕನ್ನಡಿಗರ ಮುತ್ಸದ್ದಿತನ ಮತ್ತು ನಮ್ಮ ಹೃದಯ ವೈಶಾಲ್ಯತೆಯ ಹೆಗ್ಗಳಿಕೆ. ಹಾಗೆ ಭೂಮಿಯನ್ನು ನಿರ್ಧರಿಸಿ ಕೊಟ್ಟ ತಪ್ಪಿಗೆ ಇತ್ತೀಚಿನ ದಿನಗಳಲ್ಲಿ ಹಿಂದಿ ಹೇರಿಕೆಯು ದಕ್ಷಿಣ ಭಾರತದ ಭಾಷಾ ಸ್ವಾಭಿಮಾನಕ್ಕೆ ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಹಿಂದಿ ಭಾಷೆಯನ್ನು ಬಲವಂತವಾಗಿ ಹೇರುವ ಪ್ರಯತ್ನಗಳು ಇಮ್ಮಡಿ ಪುಲಿಕೇಶಿಯ ಕಾಲದ ಉತ್ತರ ಭಾರತದ ಅಹಂಕಾರ ಮತ್ತು ಕುತಂತ್ರವನ್ನು ನೆನಪಿಸುತ್ತದೆ. ಇಮ್ಮಡಿ ಪುಲಿಕೇಶಿಯ ವಿಜಯವು ದಕ್ಷಿಣ ಭಾರತದ ಭಾಷಾ ವೈವಿಧ್ಯತೆ ಮತ್ತು ಸ್ವಾಭಿಮಾನವನ್ನು ಎತ್ತಿ ಹಿಡಿಯುವ ಸಂಕೇತವಾಗಿದೆ. ಅವನ ಹೋರಾಟವು ನಮ್ಮ ಭಾಷೆ, ಸಂಸ್ಕೃತಿ ಮತ್ತು ಗುರುತನ್ನು ರಕ್ಷಿಸಿಕೊಳ್ಳಲು ನಮಗೆ ಸ್ಫೂರ್ತಿ ನೀಡುತ್ತದೆ. ಇಮ್ಮಡಿ ಪುಲಿಕೇಶಿಯ ದಿಟ್ಟತನದಂತೆ ನಾವು ಕೂಡ ನಮ್ಮ ಭಾಷಾ ಹಕ್ಕುಗಳಿಗಾಗಿ ಹೋರಾಡಬೇಕು. ಇಮ್ಮಡಿ ಪುಲಿಕೇಶಿಯ ವಿಜಯವು ಭಾಷಾ ಸಮಾನತೆ ಮತ್ತು ಬಹುಭಾಷಾ ಭಾರತದ ಮಹತ್ವವನ್ನು ಸಾರುತ್ತದೆ. ಇಮ್ಮಡಿ ಪುಲಿಕೇಶಿಯು ಕೇವಲ ಒಬ್ಬ ರಾಜನಾಗಿರಲಿಲ್ಲ, ಅವನು ದಕ್ಷಿಣ ಭಾರತದ ಸ್ವಾಭಿಮಾನದ ಸಂಕೇತ. ಅವನ ದಿಟ್ಟತನ, ಶೌರ್ಯ ಮತ್ತು ಮುಚ್ಚುಮರೆಯಿಲ್ಲದ ನೇರ ನುಡಿಗಳು ಇಂದಿನ ಯುವ ಪೀಳಿಗೆಗೆ ಮಾದರಿಯಾಗಬಲ್ಲವು. ಹಿಂದಿ ಹೇರಿಕೆಯಂತಹ ಸಂಕಷ್ಟದ ಸಮಯದಲ್ಲಿ ಇಮ್ಮಡಿ ಪುಲಿಕೇಶಿಯಂತಹ ಮಹಾನ್ ವ್ಯಕ್ತಿಗಳ ಜೀವನ ಚರಿತ್ರೆಗಳು ನಮಗೆ ಸ್ಫೂರ್ತಿ ನೀಡುತ್ತವೆ. ಅವನು ತನ್ನ ಕಾಲದಲ್ಲಿ ಉತ್ತರ ಭಾರತದ ಅಹಂಕಾರವನ್ನು ಮೆಟ್ಟಿ ನಿಂತಂತೆ ನಾವು ಕೂಡ ನಮ್ಮ ಭಾಷಾ ಹಕ್ಕುಗಳಿಗಾಗಿ ಹೋರಾಡಬೇಕು. ಇಮ್ಮಡಿ ಪುಲಿಕೇಶಿಯ ದಿಟ್ಟತನ ಮತ್ತು ಮುಚ್ಚುಮರೆಯಿಲ್ಲದ ನೇರ ನುಡಿಗಳು ನಮಗೆ ಸ್ಫೂರ್ತಿ ನೀಡುತ್ತವೆ. ನಾವು ಕೂಡ ನಮ್ಮ ಹಕ್ಕುಗಳಿಗಾಗಿ ಧೈರ್ಯದಿಂದ ಹೋರಾಡಬೇಕು ಮತ್ತು ಯಾವುದೇ ಒತ್ತಡಕ್ಕೂ ಮಣಿಯಬಾರದು. ಇಮ್ಮಡಿ ಪುಲಿಕೇಶಿಯು ತನ್ನ ಸಂಸ್ಕೃತಿ, ಭಾಷೆ, ಆಡಳಿತ ಮತ್ತು ಪ್ರಜೆಗಳ ವಿಷಯದಲ್ಲಿ ರಾಜಿ ಮಾಡಿಕೊಳ್ಳದಂತೆ ನಾವು ಸಹ ನಮ್ಮ ಭಾಷೆಯ ವಿಷಯದಲ್ಲಿ ರಾಜಿ ಮಾಡಿಕೊಳ್ಳದೆ ಹಕ್ಕಿಗಾಗಿ ಹೋರಾಡಬೇಕು. ಇಮ್ಮಡಿ ಪುಲಿಕೇಶಿಯಂತಹ ವೀರರ ಸ್ಫೂರ್ತಿಯಿಂದ ನಾವು ನಮ್ಮ ಭಾಷಾ ಹಕ್ಕುಗಳಿಗಾಗಿ ಹೋರಾಡೋಣ ಮತ್ತು ನಮ್ಮ ಸಂಸ್ಕೃತಿಯನ್ನು ಉಳಿಸೋಣ. ಇಮ್ಮಡಿ ಪುಲಿಕೇಶಿಯ ವಿಜಯವು ಕೇವಲ ಐತಿಹಾಸಿಕ ಘಟನೆಯಲ್ಲ, ಅದು ಇಂದಿಗೂ ನಮ್ಮ ಭಾಷಾ ಸ್ವಾಭಿಮಾನಕ್ಕೆ ಪ್ರೇರಣೆ ನೀಡುವ ಶಕ್ತಿಯಾಗಿದೆ. ಇವಿಷ್ಟು 1406 ವರ್ಷಗಳ ಹರ್ಷವರ್ಧನನ ವಿರುದ್ಧ ಇಮ್ಮಡಿ ಪುಲಿಕೇಶಿ ಮಹಾರಾಜರು ಸಾಧಿಸಿದ ವಿಜಯದಿಂದ ನಾವು ಕಲಿತು ಮೈಗೂಡಿಸಿಕೊಳ್ಳಬೇಕಾದ ಪಾಠ. ಧನ್ಯವಾದಗಳು.